ಗೊತ್ತಾ, ಪ್ರತಿ ತಿಂಗಳು ಹೆಂಗಸರ ಮೈಯಲ್ಲಿ ನಾಲ್ಕು ಸೀಸನ್ ಇರುತ್ತೆ. ಋತುಚಕ್ರದ ನಾಲ್ಕು ಹಂತಗಳು. ಮೊದಲನೇ ಫೇಸ್ ಮೆನ್ಸ್ಟ್ರುಯಲ್ ಫೇಸ್. ಈ ಫೇಸಲ್ಲಿ ಬ್ಲೀಡಿಂಗ್ ಆಗುತ್ತೆ, ಕ್ರಾಂಪ್ಸು ಮತ್ತು ಬ್ಲೋಟೆಡ್ ಫೀಲಿಂಗು ಇರ್ಬೋದು, ಮೂಡಲ್ಲಿ ಚೇಂಜಸ್ ಇರುತ್ತೆ, ಸಡನ್ ಬೇಜಾರು, ಸಡನ್ ಸಂತೋಷ. ಈ ಫೇಸಲ್ಲಿ ಎನರ್ಜಿ ಕಮ್ಮಿ ಇರುತ್ತೆ, ರೆಸ್ಟ್ ಬೇಕಾಗುತ್ತೆ, ತುಂಬಾ ಸೆಲ್ಫ್ ಕೇರ್ ಬೇಕಾಗುತ್ತೆ. ಮತ್ತೆ ಬರುತ್ತೆ follicular phase. Oestrogen hormones levels ಮೆತ್ತಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಎನರ್ಜಿ ಲೆವೆಲ್ಲು ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಮೂಡು ಈ ಟೈಮಲ್ಲಿ ಪರವಾಗಿಲ್ಲ ಅನಿಸುತ್ತೆ, ಏನಾದರೂ ಮಾಡೋಣ ಅನಿಸುತ್ತೆ. ಇದರ ನಂತರ ಬರೋದು ಓವುಲೇಟರಿ ಫೇಸ್. ಈ ಫೇಸು ಬೆಸ್ಟ್ ಫೇಸ್ ಅಂತಲೇ ಹೇಳ್ಬೋದು. ಪಾಸಿಟಿವ್ ಎಮೋಷನ್ಸ್ ಇರುತ್ತೆ, ಜನರ ಜೊತೆ ಸೇರಿಕೊಳ್ಳೋದು, ಸೋಷಿಯಲೈಸ್ ಆಗಿರೋದು ಪೀಕ್ ಆಗಿರುತ್ತೆ. ಅಂದರೆ ಈ ಫರ್ಟಿಲಿಟಿ ಟೈಮು ಅಂತಲೂ ಹೇಳ್ಬೋದು. ಗುಡ್ ನ್ಯೂಸ್ ಆಗೋ ಚಾನ್ಸಸ್ಸು ಟೈಮಲ್ಲಿ ಜಾಸ್ತಿ ಹೆಚ್ಚು. ಮತ್ತೆ ಬರೋದು luteal phase. P M S symptoms ಜಾಸ್ತಿ ಆಗ ಸ್ಟಾರ್ಟ್ ಆಗುತ್ತೆ. ಮೂಡ್ ಸ್ವಿಂಗ್ಸು, ಕಿರಿಕಿರಿ ಆಗೋದು, ಸುಸ್ತು. ಈ ಟೈಮಲ್ಲಿ ಹೆಂಗಸರು ಜಾಸ್ತಿ ಯೋಚನೆ ಮಾಡ್ತಾರೆ, ತುಂಬ ರಿಸರ್ವ್ಡ್ ಆಗಿ ಹೋಗ್ತಾರೆ, ಏನೇನೋ ತಿನ್ನೋಣ ಅನಿಸುತ್ತೆ, ತಿನ್ನೋ ಕೆಪಾಸಿಟಿನೂ ಜಾಸ್ತಿ ಆಗ್ತಾನೆ ಇರುತ್ತೆ. ಯಾವಾಗ ನಮ್ಮ ಬಾಡಿ ಬಗ್ಗೆ ಸರಿಯಾಗಿ ಅರ್ಥ ಆಗುತ್ತೆ ಆವಾಗಲೇ ನಮ್ಮ ಮನಸ್ಥಿತಿ, ಆರೋಗ್ಯ ಚೆನ್ನಾಗಿ ಮಾಡ್ಕೋಬೋದು. ನಿಮ್ಮಲ್ಲಿ ಎಲ್ಲರಿಗೂ ನಂದೊಂದು ರಿಕ್ವೆಸ್ಟು, ಈ ಎಲ್ಲ ಹೆಂಗಸರಿಗೂ ಇದನ್ನು ಶೇರ್ ಮಾಡಿ, ಹಾಗೆ ಗಂಡಸರಿಗೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಬೇಕು. ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ನನ್ನನ್ನು ಫಾಲೋ ಮಾಡಿ.